ನೋಡಿ, ಇದೇ ಸ್ವರ್ಣ ಗ್ರೀನ್ ವ್ಯಾಲಿ ರಿಸಾರ್ಟಿಗೆ ಹೋಗುವಂತ ದಾರಿ. ದೊಡ್ಡ ದೊಡ್ಡ ಹುಲಿಗಳೆಲ್ಲ ಬರ್ತಿದ್ದಾರೆ ನೋಡಿ. ತಗೊಳ್ಳಿ, ತಗೊಳ್ಳಿ. ನೋಡಿ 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 ನೋಡಿ, ರೈನ್ ಡ್ಯಾನ್ಸ್ ನೋಡಿ. ವಾವ್! ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ Kumar Kc 85ಗೆ ಸುಸ್ವಾಗತ. ಪ್ರತಿ ವರ್ಷ ನೀವು ಇಲ್ಲಿ ಮಣ್ಣುಗುಜ್ಜಿಯ ಸಾರ್ವಜನಿಕ ಗಣೇಶೋತ್ಸವದ ಎಲ್ಲ ಕಾರ್ಯಕ್ರಮಗಳನ್ನು ನನ್ನ ಚಾನಲ್ನಲ್ಲಿ ನೋಡ್ತೀರಿ. ಅದೇ ರೀತಿ ಇಂದು ನಮ್ಮ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿಯ ಸದಸ್ಯರು ಎಲ್ಲರೂ ಒಂದು ಪಿಕ್ನಿಕ್ಕಿಗೆ ಹೊರಟಿದ್ದಾರೆ. ನೋಡೋಣ ಆ ಒಂದು ಪಿಕ್ನಿಕ್ನ ಸಂತೋಷ ಕ್ಷಣವನ್ನು. ಎಲ್ಲ ಬಂದಿದ್ದಾರೆ, ನೋಡುವ ಯಾರ್ಯಾರು ಬಂದಿದ್ದಾರೆ, ಏನೇನು ಕಥೆ ಇದೆ ಅಲ್ಲಿ. ಎಲ್ಲ ತಯಾರಾಗ್ತಿದ್ದಾರೆ ಪಿಕ್ನಿಕ್ ಹೋಗಲಿಕ್ಕೆ. ಈಗಾಗಲೇ ನಮ್ಮ ನವೀನ್ ರಾವ್ ಅವರೊಂದು ಎಲ್ರಿಗಿಂತ ಮೊದಲು ಬಂದಿದ್ದಾರೆ. ಅದೇ ರೀತಿ ಇವರು ಇದ್ದಾರೆ, ಇವರೆಲ್ಲ ಕಾಣ್ತಿದ್ದಾರೆ, ಎಲ್ಲ ಪಿಕ್ನಿಕ್ಕಿಗೆ ರೆಡಿಯಾಗಿ ಬಂದಿದ್ದಾರೆ. ಅದೇ ರೀತಿ ಒಳಗೆ ಸಮೇತ ಕೆಲವರು ಇದ್ದಾರೆ, ಇನ್ನು ನೋಡಬೇಕು. ಸಾಧಾರಣ ಒಂದು 25-30 ಜನರ ತಂಡ ಪಿಕ್ನಿಕ್ ಹೊರಡ್ತಾರೆ ನೋಡಿ. ಇವರು ದೊಡ್ಡ ರೂವಾರಿಗಳು ಇವರೆಲ್ಲ. ಇವರೆಲ್ಲ ನಮ್ಮ ಈ ತಂಡದ ಭಾರಿ ದೊಡ್ಡ ರೂವಾರಿಗಳು. ಹೌದು ನೋಡಿ, ಇಲ್ಲಿ ಒಂದು ರೂವಾರಿ ಇದ್ದಾರೆ. ಇವರು ಯಾವತ್ತೂ ಫೋನ್ನಲ್ಲೇ ಬ್ಯುಸಿಯಾಗಿರ್ತಾರೆ. ಅದೇ ರೀತಿ ಇಲ್ಲಿ ನೋಡಿ, ಹೌದು, ಉಸ್ತುವಾರಿ ಸಚಿವರು. ಅದೇ ರೀತಿ ಇವರಿಬ್ಬರಂತೂ ನಮ್ಮ ದೊಡ್ಡ ಕಂಬ ಇವರಿಬ್ಬರು. ನೋಡೋಣ, ಎಲ್ಲ ಒಬ್ಬೊಬ್ಬರಂತೆ ಸೇರ್ತಾ ಇದ್ದಾರೆ. ಈಗ ಇನ್ನು ಕೆಲವು ಕ್ಷಣದಲ್ಲಿ ನಾವು ಹೋಗ್ತಾ ಇದ್ದೇವೆ, ನೋಡೋಣ. ನಾವೀಗಾಗಲೇ ಹೊರಟಾಯ್ತು ಸ್ನೇಹಿತರೆ. ಎಲ್ಲ ನೋಡಿ, ನಮ್ಮ ಗಾಡಿಯಲ್ಲಿ ಸಂತೋಷ್ ಅವರಿದ್ದಾರೆ. ಅದೇ ರೀತಿ ನವೀನ್ ಬಿ ರಾವ್, ನನ್ನ ಎಲ್ಲ ಆಪ್ತ ಸ್ನೇಹಿತರು. ಹಾಗೆಯೇ ಹಿಂದಿನಿಂದ ಗಾಡಿ ಬರ್ತಾ ಇದೆ. ನೋಡೋಣ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನಾವು ರಿಸಾರ್ಟಿಗೆ ಹೋಗ್ಲಿಕ್ಕಿದ್ದೇವೆ. ಅಲ್ಲಿಯ ಸುಂದರತೆ ಹಾಗೂ ಮೋಜು ಮಸ್ತಿಗಳನ್ನು ನೋಡೋಣ. ನೋಡಿ, ಇದೇ ಸ್ವರ್ಣ ಗ್ರೀನ್ ವ್ಯಾಲಿ ರಿಸಾರ್ಟಿಗೆ ಹೋಗುವಂಥ ದಾರಿ. ನೋಡಿ, ಇಲ್ಲಿ ಬಂದಾಯಿತು. ನಮ್ಮ ತಂಡ ಸ್ವರ್ಣ ಗ್ರೀನ್ ವ್ಯಾಲಿ ರಿಸಾರ್ಟಿಗೆ ಬರ್ತಾ ಇದೆ. ಇನ್ನು ಉಳಿದವರು ಹಿಂದುಗಡೆ ಬರ್ತಾ ಇದ್ದಾರೆ. ಒಂದೊಂದೇ ಗಾಡಿಗಳು ಬರಲಿಕ್ಕೆ ಶುರು ಆಯಿತು. ಇಲ್ಲಿ ನಮ್ಮ ತಂಡದ ಒಂದು ಗಾಡಿ ಬಂದಿದೆ.
ನೋಡಿ, ಈಗಾಗಲೇ ನಾವು ಬಂದಾಯಿತು ಒಳಗೆ. ಒಂದು ಸುಂದರವಾದಂತಹ ರಿಸಾರ್ಟಿಗೆ ನಾವು ಬಂದಿದ್ದೇವೆ. ಎಲ್ಲ ಒಬ್ಬೊಬ್ಬರಂತ ಬರ್ತಾ ಇದ್ದಾರೆ. ಎಲ್ಲ ಗ್ಯಾಂಗ್ ಬರ್ತಿದೆ ನೋಡಿ. ಎಲ್ಲ ದೊಡ್ಡ ದೊಡ್ಡ ಗ್ಯಾಂಗಿನವರೆಲ್ಲ ಬರ್ತಾ ಇದ್ದಾರೆ ಇಲ್ಲಿ. ನೋಡೋಣ, ಹೋಗೋಣ. ಇಲ್ಲಿ ಇನ್ನೊಂದು ಗಾಡಿ. ಇಲ್ಲಿ ನಮ್ಮ ತಂಡಗಳೆಲ್ಲ ಬರ್ತಾ ಇದೆ ನೋಡಿ. ಇನ್ನೂ ಸಮೇತ ಬರ್ತಾ ಇದ್ದಾರೆ ಎಲ್ಲ. ಒಬ್ರೊಬ್ರೊಬ್ರೊಬ್ರೊಬ್ರು ಈಗ ಬರ್ತಾ ಇದ್ದಾರೆ ನೋಡಿ. ಇವರೆಲ್ಲ ಸೇರ್ಕೊಳ್ತಾ ಇದ್ದಾರೆ. ದೊಡ್ಡ ತಂಡ. ಈಗಾಗಲೇ ನಮ್ಮ ಎಲ್ಲ ಗಾಡಿಗಳು ರಿಸಾರ್ಟಿಗೆ ಬಂದಾಯಿತು. ನೋಡುವ, ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಮೋಜು ಮಸ್ತಿ ಶುರು ಆಗಲಿಕ್ಕಿದೆ, ನೋಡೋಣ. ಒಬ್ಬೊಬ್ಬರಂತೆ ಎಲ್ಲ ಗಾಡಿ ನಮ್ದು ಇಲ್ಲಿ ಬಂದಿದ್ದಾರೆ. ಜನ ಎಲ್ಲ ಬಂದು ಇಳಿದು ಎಲ್ಲ ರೂಮಿಗೆ ಹೋಗೋ ತವಕದಲ್ಲಿದ್ದಾರೆ. ಅದ್ಭುತವಾದ ರೂಮುಗಳು ನೀವಿಲ್ಲಿ ನೋಡ್ತಿದ್ದೀರಿ. ಹಳೆಯ ಮನೆಯನ್ನು ರೂಮಾಗಿ ಪರಿವರ್ತಿಸಿದ್ದಾರೆ. ಬಹಳ ಸುಂದರವಾಗಿದೆ ನೋಡಿ. ಒಳಗೆಲ್ಲ ಹಾಲು, ರೂಮ್ಗಳಿವೆ. ನೀವಿಲ್ಲಿ ಕಾಣ್ತಿದ್ರಿ. ಕಿಚನ್ ಬೇರೆ ಇದೆ ನೋಡಿ. ಈಗ ಚಾದ ವ್ಯವಸ್ಥೆ, ಚಾ ತಿಂಡಿ ಬರ್ತಾ ಇದೆ. ನಮಗೆ ಎಲ್ಲ ಸುಂದರವಾಗಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಚಾ ತಿಂಡಿ, ಚಾ ತಿಂಡಿ ಬಂದಾಯಿತು ಸಂಜೆದು. ಇದು ರಿಸಾರ್ಟ್ನವರ ವತಿಯಿಂದ. ಈಗ ನೋಡಿ, ತಂಡದವರಿಂದೆಲ್ಲ ಆಟ ಶುರುವಾಗಿದೆ. ಈಗ ಎಲ್ಲ ಕ್ರಿಕೆಟ್ ಆಟ ಅಂತೆ. ಎಲ್ಲರೂ ಭಾಳಷ್ಟು ಇಂಟ್ರೆಸ್ಟ್ನಲ್ಲಿ ಕ್ರಿಕೆಟ್ ಆಟ ಶುರು ಮಾಡಿದ್ದಾರೆ. ನೋಡೋಣ. ನೋಡಿ, ಈಗ ಕ್ರಿಕೆಟಿನ ಭಾಳ ಗಲಾಟೆ ಆಗ್ತಾ ಉಂಟು. ನಾನು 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 ಅಂತೇಳಿ ಇಲ್ಲೊಂದು ಜನ ಏನೋ ಬ್ಯಾಟ್ ಇಟ್ಕೊಂಡು ಹಾರಾಡ್ತಾ ಉಂಟು. ಅಲ್ಲಿ ನೋಡಿ, ಇದರಲ್ಲಿ ಇವರು ಕ್ರಿಕೆಟ್ ಅಂತೆ. ನೋಡಿ ನೋಡಿ, ಒಂದು ಪಿಚ್ ಔಟ್ ಅಂತೆ, ಒಂದು ಪಿಚ್ ಔಟ್ ಅಂತ ಹೇಳ್ತಾರೆ. ನೋಡಿ, ಈಗಾಗಲೇ ಭೀಕರ ಕ್ರಿಕೆಟ್ ಆಗ್ತದೆ ನೋಡಿ. ಈಗ ಇವರದು ಸಿಕ್ಕಾಪಟ್ಟೆ ಹೊಡೆತ. ನೋಡಿ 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 ನೋಡಿ.
ಹೊಡೆದ ಪೆಟ್ಟಿಗೆ ಬಾಲ್ ನೋಡಿ ಎಲ್ಲಿ ಓಡಿದೆ ನೋಡಿ. ಅದನ್ನು ಹುಡುಕ್ಲಿಕ್ಕೆ ಕೆಲವು ಜನ ಹೋಗಿದ್ದಾರೆ. ಈಗ ಸಿಕ್ಕಿದಂತೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ. ನೋಡಿ, ಜೋರಲ್ಲಿ ಹಾಕಿದ್ದಾರೆ ಬೌಲಿಂಗ್. ನೋಡಿ, ಸತೀಶ್ ಅವರು ಬಾಲ್ ಹಾಕ್ತಾ ಇದ್ದಾರೆ, ಇವರು ಹೊಡಿತಿದ್ದಾರೆ. ಆದ್ರೂ ಇಷ್ಟ ತನಕ ಏನು ರನ್ ಆಗ್ಲಿಲ್ಲ. ನಮ್ಮ ನೋಡಿ, ನಮ್ಮ ತಂಡದ ನವ ಯುವಕನ ಬ್ಯಾಟಿಂಗ್ ಈಗ. ನೋಡಿ ನೋಡಿ, ಸಂತೋಷ್ ಅವರ ಬೌಲಿಂಗ್, ಅವರ ಬ್ಯಾಟಿಂಗ್. ಸಂತೋಷ್ ಅವರ ಭೀಕರ ಬೌಲಿಂಗ್ ನೋಡಿ ಇಲ್ಲಿ. ಅದಕ್ಕೆ ಒಂದು ಭೀಕರ ಹೊಡೆತ. ಹಿಡಿಯುವುದ್ರಲ್ಲಿ ಸಫಲರಾಗಲಿಲ್ಲ ಯಾರು ಇವರು. ಒಬ್ಬ ಹಿಡಿದಿದ್ದಾರೆ ಅಷ್ಟೇ. ಈಗ ಪುನಃ ಸಂತೋಷ್ ಅವರು ಬೌಲಿಂಗ್ ಹಾಕ್ತಾ ಇದ್ದಾರೆ. ಮೇಲಿಗೆ ಬೌಲಿಂಗ್ ಹಾಕ್ತಾ ಇದ್ದಾರೆ ಅವರು. ಕ್ಯಾಚ್ ಬಿಟ್ಟಿದ್ದಾರೆ ಒಂದು. ಬೋಲ್ಡ್ ಆಗಿದ್ದಾರೆ ಅವರು. ವಿಕೆಟ್ ಮಗುಚಿ ಬಿದ್ದಿದೆ. ಬೋಲ್ಡ್ ಆದ್ರು ನಮ್ಮ ನವ ಯುವಕ, ನಮ್ಮ ಸದಸ್ಯ. ನೋಡಿ, ನಮ್ಮ ಸಂತೋಷ್ ಅವರು ಆಡ್ಲಿಕ್ಕಿದ್ದಾರೆ. ಬ್ಯಾಟ್ ಇಟ್ಕೊಂಡು ಮೊದಲೇ ಓಡಿ ಬಂದು ನಿಂತಾಗಿದೆ ಇಲ್ಲಿ. ನೋಡೋಣ ಇವರ ಆಟ ಹೇಗಿದೆ ಅಂತೇಳಿ. ಎದುರುಗಡೆಯಲ್ಲಿ ಬೌಲಿಂಗ್ ಹಾಕ್ಲಿಕ್ಕೆ ನಮ್ಮ ತರುಣ, ನಮ್ಮ ಸದಸ್ಯ ಎಲ್ಲ ಸಜ್ಜಾಗಿ ನಿಂತಿದ್ದಾರೆ. ಈಗಾಗಲೇ ಬೌಲಿಂಗ್ ಹಾಕ್ಲಿಕ್ಕೆ ರೆಡಿಯಾಗಿದ್ದಾರೆ. ಇವರೆಲ್ಲ ಸಜ್ಜಾಗಿ ನಿಂತಿದ್ದಾರೆ. ಇಲ್ಲಿ ನೀವು ಕಾಣ್ತಿದ್ರಿ ನೋಡಿ. ಹೊಡೆದಿದ್ದಾರೆ, ಔಟ್ ಆಗಿದ್ದಾರೆ. ನೋಡಿ, ಇಲ್ಲಿ ಹಾಕ್ತಾ ಇದ್ದಾರೆ. ಕ್ರಿಕೆಟ್ ಆಟ ಎಲ್ಲ ನೋಡಿದ್ರೆ ಈಗ ಕ್ರಿಕೆಟ್ ಆಗಿ ಈಗ ಇನ್ನು ಸ್ವಿಮ್ಮಿಂಗ್ಗೆ ಹೋಗುದಂತೆ. ನೋಡಿ, ಎಲ್ಲ ರೆಡಿಯಾಗಿದ್ದಾರೆ. ಸ್ವಿಮ್ಮಿಂಗ್ ಹೋಗ್ಲಿಕ್ಕೆ ಎಲ್ಲ ರೆಡಿಯಾಗಿದ್ದೇವೆ. ಈಗ ಸ್ವಿಮ್ಮಿಂಗ್ ಪೂಲ್ ನಡಿಗೆ ಹೋಗೋಣ.
ಈಗಾಗಲೇ ಒಬ್ಬರು ಹಾರಿ ಭೀಕರವಾಗಿ ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ. ನಾಯಿ ಹಾಗೆ ಅಂತ ನೋಡಿ, ನೀರ್ನಾಯಿ ಸ್ವಿಮ್ಮಿಂಗ್. ಎಲ್ಲ ಬಂದರು ಒಬ್ಬೊಬ್ರು, ಎಲ್ಲರೂ ಈಗ ಸ್ವಿಮ್ಮಿಂಗಿಗೆ ಹಾರ್ತಾರೆ ಈಗ. ದೊಡ್ಡ ದೊಡ್ಡ ಹುಲಿಗಳೆಲ್ಲ ಬರ್ತಿದ್ದಾರೆ ನೋಡಿ. ತಗೊಳ್ಳಿ, ತಗೊಳ್ಳಿ.
ಬಾಳು ಸುಂದರ ನಗರಿ ನೀಡಿದರ ಭೇಟಿ ಕಣೋ.
ಯಾ. ನೋಡಿ ಸ್ನೇಹಿತರೆ, ನಮ್ಮ ತಂಡದವರಿಂದ ಹುಲಿವೇಷ ಆಗ್ತಾ ಇದೆ ನೋಡಿ. ಅದು ಸಹ ರೈನ್ ಡ್ಯಾನ್ಸ್. ಆಹಾ, ನೋಡಿ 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 ನೋಡಿ, ರೈನ್ ಡ್ಯಾನ್ಸ್ ನೋಡಿ. ವಾವ್!
ಎಷ್ಟೆಷ್ಟು ದೊಡ್ಡ ಹುಲಿಗಳೆಲ್ಲ ಕುಣಿತಿದ್ದಾರೆ ನೋಡಿ. ಈಗ ಬೆಳಿಗ್ಗೆ ಆಗಿದೆ. ಎಲ್ಲ ನಮ್ಮೂರಲ್ಲಿ ಏಳ್ತಾ ಇದ್ದಾರೆ ಒಬ್ಬೊಬ್ಬರೇ ಎದ್ದು ಚಾ ತಿಂಡಿಗೆ ಹೋಗ್ತಾ ಇದ್ದೇವೆ. ನಿನ್ನೆ ರಾತ್ರಿಯ ಎಲ್ಲ ಗಮ್ಮತ್ತುಗಳನ್ನು ನೋಡಿದರೆ, ರೈನ್ ಡ್ಯಾನ್ಸ್ ಆಗಲಿ ಅಥವಾ ಸ್ವಿಮ್ಮಿಂಗ್ ಪೂಲಿನ ಕೆಲವು ಆಟ ಮೋಜುಗಳನ್ನೆಲ್ಲ ನೋಡಿದರೆ, ಈಗ ಬೆಳಿಗ್ಗೆ ಹೊರಡುವ ಒಂದು ತವಕದಲ್ಲಿದ್ದೇವೆ. ಈಗಾಗಲೇ ನಾವೆಲ್ಲ ಚಾಕ್ಕೆ ರೆಡಿಯಾಗಿದೆ, ನೋಡೋಣ. ಎಲ್ಲ ಎದ್ದು ಚಾ ತಿಂಡಿಗೆ ರೆಡಿ ಆಗ್ತಿದ್ದಾರೆ. ಕೆಲವರೆಲ್ಲ ಬ್ಯಾಗ್ ಇಟ್ಕೊಂಡು ಬರ್ತಾ ಇದ್ದಾರೆ. ನೋಡುವ, ಚಾ ತಿಂಡಿ ಮಾಡಿಕೊಂಡು ಬರುವ. ಎಲ್ಲ ನೀರೆಲ್ಲ ಕುಡಿದು ರೆಡಿ ಆಗ್ತಾ ಇದ್ದಾರೆ ನಮ್ಮ ಯುವಕರೆಲ್ಲ. ನೋಡಿ, ಎಲ್ಲ ರೆಡಿ ಆಗಿದ್ದಾರೆ.
Good morning.
Morning. ಸುಂದರವಾದ ಈ ರಿಸಾರ್ಟಲ್ಲಿ ಈಗೊಂದು ಚಾ ಕುಡ್ಲಿಕ್ಕೆಲ್ಲ ಹೋಗ್ತಿದ್ದಾರೆ. ನೋಡುವ, ಒಂದು ಚಾ ಹೇಗಾಗಿದೆ ನೋಡುವ. ಚಾ ತಿಂಡಿಯ ವ್ಯವಸ್ಥೆಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಎಲ್ಲ ಸದಸ್ಯರು ಬಂದಿದ್ದಾರೆ ಇಲ್ಲಿ. ಚಾ ತಿಂಡಿ ರೆಡಿಯಾಗಿದೆ. ಏನಿದೆಯಪ್ಪ ಚಾ ತಿಂಡಿ? ಹಾಂ, ಇಡ್ಲಿ ಇದೆ, ವಡ, ಚಟ್ನಿ, ಸಾಂಬಾರ್, ಶೀರಾ, ಹಣ್ಣುಗಳು, ಎಲ್ಲ ರೆಡಿಯಾಗಿದೆ.
ವಡ, ಸಾಂಬಾರ್,
ಎಲ್ಲ ಚಾ ತಿಂಡಿ ಆಗ್ತಿದೆ. ಆಯಿತು, ಹೆಚ್ಚಿನವ್ರದ್ದೆಲ್ಲ ಚಾ ತಿಂಡಿ ಆಯಿತು. ಈಗ ಸಾಧಾರಣ ಒಂದು 30 ಜನರಲ್ಲಿ 15 ಜನರು ಆಲ್ರೆಡಿ ಬೇಗ ಹೋಗಿದ್ದಾರೆ ಬೆಳಗ್ಗೆ ತೆಗೆದುಕೊಂಡು. ಈಗ ಉಳಿದಂಥ 15 ಜನ ನಾವಿಲ್ಲಿದ್ದೇವೆ ಹಿಂದ್ಗಡೆ. ಈಗ ನಾವು ಸ್ವಲ್ಪ ಹೊತ್ತಲ್ಲಿ ಹೊರಡ್ತಿದ್ದೇವೆ. ಇಲ್ಲಿಗೆ ನಮ್ಮ ಪಿಕ್ನಿಕ್ ಮುಕ್ತಾಯ ಆಗಲಿಕ್ಕಿದೆ, ಅಂತಿಮ ಹಂತದಲ್ಲಿದೆ. ನೋಡೋಣ. ನಮ್ಮ ಮಣೋಲಿಗುಜ್ಜಿ ಸಾರ್ವಜನಿಕ ಗಣೇಶೋತ್ಸವದ ಎಲ್ಲ ಸದಸ್ಯರ ಇಂದಿನ ಈ ಒಂದು ಖುಷಿ ಖುಷಿಯ ಟ್ರಿಪ್ ಇಲ್ಲಿಗೆ ಮುಗಿಸಿ ನಾವಿನ್ನು ಹೊರಡ್ತಿದ್ದೇವೆ. ಹಾ, ಹೇಳಿ ಅಣ್ಣ ಏನಾದ್ರು. ಹಾ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಎಲ್ಲ ಸದಸ್ಯರು ಇಂದಿನ ಒಂದು ಪಿಕ್ನಿಕನ್ನು ಮುಗಿಸಿ ನಾವೆಲ್ಲ ಮನೆಗೆ ಹೊರಡ್ತಿದ್ದೇವೆ. ನಿಮಗೆಲ್ಲ ಈ ವಿಡಿಯೋ ಖುಷಿ ಕೊಟ್ಟಿದೆ ಅಂತ ಎನಿಸ್ತೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.